Guarantee News ಅರ್ಪಿಸ್ತಾ ಇರುವ ಕೆಂಪೇಗೌಡ ನ್ಯಾಷನಲ್ ಅವಾರ್ಡ್.
ಕೆಂಪೇಗೌಡರ ಅಪ್ರತಿಮ ಸಾಧನೆ, ಅವರ ಶೌರ್ಯ, ಅವರ ತ್ಯಾಗಕ್ಕೆ ಯಾರೂ ಕೂಡ ಸರಿಸಾಟಿ ಇಲ್ಲ.
ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಬ್ಬರು, ನಾವು ನೀವು ಎಲ್ಲರೂ ಕೂಡ ನೆನಪಿಸಿಕೊಳ್ಳಬೇಕಾದ ಏಕೈಕ ಹೆಸರು ಮಹಾಪುರುಷ ನಾಡಪ್ರಭು ಕೆಂಪೇಗೌಡರು.
ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ಹತ್ರ ಆಗ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷ.
ಇದು ಹಾಗೆ ಇಂಟರ್ನ್ಯಾಷನಲ್ ಕೆಂಪೇಗೌಡ ಅವಾರ್ಡ್ ಆಗಲಿ ಅಂತ ಹಾರೈಸ್ತೇನೆ.
Today, Karnataka is admired and Bengaluru is a dream city. Many never wish to leave a living testament to Kempegowda's grand vision.
ನಿಜವಾಗ್ಲೂ ಕೂಡ ಅದ್ಭುತವಾದಂಥ ಒಂದು ಕಾರ್ಯಕ್ರಮ.
ಈ ಕೆಂಪೇಗೌಡ ಅವಾರ್ಡ್ ಇದೆಯಲ್ಲ, ಇದು ನಿಮ್ಮ ಅಚೀವ್ಮೆಂಟ್ಗೆ ಏನು ಸೇವೆ ಮಾಡಿದರೆ ಅದಕ್ಕೆ ಸಲ್ಲಿಸತಕ್ಕಂಥದ್ದು ಇದು.
ಪ್ರತಿಯೊಬ್ಬನಿಗೆ ಬೆನ್ನು ತಟ್ಟಿದ್ರೆ ಏನು, ಈಗ ಒಂದು ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿದ್ರೆ ಅದು ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಲಿಕ್ಕೆ ಶಕ್ತಿ ತುಂಬಿದಂತಾಗುತ್ತೆ.
Guarantee News ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೆದು ಇನ್ನೂ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿ ಇನ್ನೂ ಜಾಸ್ತಿ ಜನರನ್ನ ಗುರುತಿಸಿ ಅಂತ ಕೇಳ್ಕೊತೀನಿ.
ಕೆಂಪೇಗೌಡ ನ್ಯಾಷನಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತಾರು ವೀಕ್ಷಿಸಿ ಮಧ್ಯಾಹ್ನ ಎರಡು ಗಂಟೆಗೆ. ಸ್ಪಾನ್ಸರ್ಡ್ ಬೈ ಶ್ರೀ ರಾಯರ ಬೃಂದಾವನ ಫಾರ್ಮ್ಸ್ ಮತ್ತು Durgashree Constructions and Interiors. Co sponsored by Rishika Gold, Vintage Premium Milk Product, Trampoline ಹಾಗೂ ನಿಸರ್ಗ ನೋನಿ.